ನಮಸ್ಕಾರ. ಇವತ್ತು ನಾವು ಲೈವ್ ಬಂದಿರೋ ವಿಚಾರ ಏನಂತಂದರೆ, ನಿನ್ನೆ ಸಂಜೆ ಒಂದು ವಿಧಿಯ ಆಟವ ನಂಬಿ ಅನ್ನೋದೊಂದು ಸಾಂಗನ್ನು ರಿಲೀಸ್ ಮಾಡಿದ್ವಿ. ಅದು ಉತ್ತಮ ಪ್ರತಿಕ್ರಿಯೆ ಮತ್ತು ಅದ್ಭುತ ಸಾಹಿತ್ಯ ಅಂತ ಹೇಳಿ ತುಂಬ ಜನ ಕಮೆಂಟು ಮಾಡಿದ್ರಿ. ವಾಟ್ಸಪ್ ಮುಖಾಂತರ, ಫೇಸ್ಬುಕ್ ಮುಖಾಂತರ ತಿಳಿಸ್ತಾ ಇದ್ದೀರಾ. ದಯವಿಟ್ಟು ಎಲ್ಲರೂ ಆ ಸಾಂಗನ್ನು ಪ್ರಮೋಟ್ ಮಾಡಿ. ವಾಟ್ಸಪ್ಪಲ್ಲಿ ಯಾರು ಕಮೆಂಟ್ ಮಾಡ್ತಾ ಇದ್ದೀರಾ, ವಾಟ್ಸಪ್ಪಲ್ಲಿ ಯಾರು ಅಭಿಪ್ರಾಯ ತಿಳಿಸ್ತಾ ಇದ್ದೀರಾ, ಅವರು ದಯವಿಟ್ಟು ಅದನ್ನು ಯೂಟ್ಯೂಬ್ ಮುಖಾಂತರನೇ, ಯೂಟ್ಯೂಬಲ್ಲೇ ಒಂದು ಕಮೆಂಟನ್ನು ಹಾಕೋದ್ರ ಮುಖಾಂತರ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋ ಮುಖಾಂತರ ಅದನ್ನು ವ್ಯಕ್ತಪಡಿಸಿ ಅಂತ ಈ ಮೂಲಕ ನಾವು ಕೇಳ್ಕೊತಾ ಇದ್ದೀವಿ. ಇನ್ನೊಂದು ವಿಶೇಷವಾಗಿ ಮಿಮಿಕ್ರಿ ಗೋಪಿ ಅವರು ಮತ್ತು ಚೈತ್ರಿಕಾ ಅವರು ಮತ್ತು ಕಾಟೇರ ಸಿನಿಮಾದಲ್ಲಿ ಮಾಡಿರ್ತಕ್ಕಂಥ ಮೀಸೆ ಮೂರ್ತಿಯವರು ಹಾಗೂ ರಾಮನಹಳ್ಳಿ ರಮೇಶ್ ಅಂತ ಒಂದು ಸಣ್ಣ ಪುಟಾಣಿ ಒಂದು ಮಗು ಈ ಚಿತ್ರದಲ್ಲಿ ಅಭಿನಯಿಸಿದೆ. ದಯವಿಟ್ಟು ಎಲ್ಲರೂ ಈ ಸಾಂಗನ್ನು ನೋಡಿ ಒಂದು ಪ್ರೋತ್ಸಾಹನ ನೀಡಿ, ಲೈಕ್ ಮಾಡಿ. ನಿಮಗೆ ಸಾಹಿತ್ಯ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಖಂಡಿತವಾಗಲೂ ಅದನ್ನು ನೀವು ಮುಖಾಂತರ ನಿಮ್ಮ ಕಮೆಂಟ್ ಮುಖಾಂತರ ಅದನ್ನು ತಿಳಿಸಿ. ನೀವು ಪ್ರೋತ್ಸಾಹ ಕೊಡಬೇಕು ಅಂತಂದರೆ ಅದನ್ನು ಬೇರೆಯವ್ರಿಗೆ ಶೇರ್ ಮಾಡೋ ಮುಖಾಂತರ ನೀವು ಪ್ರೋತ್ಸಾಹಿಸಿ. ದಯವಿಟ್ಟು ಹೊಸ ಹೊಸ ಪ್ರತಿಭೆಗಳನ್ನ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡಿ. ಇನ್ನೂ ಉತ್ತಮವಾದ ಸಾಹಿತ್ಯಗಳನ್ನ ಮತ್ತು ಉತ್ತಮವಾದ ವಿಡಿಯೋಗಳನ್ನ ಮಾಡೋದಕ್ಕೆ ನಮಗೂ ಕೂಡ ಪ್ರೋತ್ಸಾಹನ ನೀಡಿ ಅಂತ ಈ ಮೂಲಕ ನಾವು ಕೇಳ್ಕೊತಾ ಇದ್ದೀವಿ. ಸುಮಾರು 3-4 ದಿನದಿಂದ ಒಂದು 2-3 ಸಾಂಗನ್ನು ನಾವು ಲಿರಿಕಲ್ ವಿಡಿಯೋ ಬಿಡ್ತಾ ಇದ್ವಿ. ಬಟ್ ವಿಡಿಯೋ ಸಾಂಗನ್ನು ಇದು ನಾವು ರೆಗ್ಯುಲರಾಗಿ ನಾವು ಶೂಟ್ ಮಾಡಿದ್ವಿ. ಭರತ್, ಅಲನ್ ಭರತ್ ಅಂತ ಹೇಳಿ ಈಗ ರೀಸೆಂಟಾಗಿ ರುದ್ರಾವತಾರ ಶೂಟಿಂಗ್ನಲ್ಲಿ ಬ್ಯುಸಿ ಇದ್ದಾರೆ. ಅವರು ಈ ಚಿತ್ರೀಕರಣ ಮಾಡಿಕೊಟ್ಟಿದ್ರು. ಮತ್ತು ರಾಜೇಶ್ ಚೌಹಾಣ್ ಹಾಗೂ ನಮ್ಮ ಎಡಿಟ್ರು ಮತ್ತು ಇತರ ಎಲ್ಲ ಕಲಾವಿದರುಗಳು ಮತ್ತು ಒಂದು ಒಳ್ಳೆಯ ಉತ್ತಮವಾದ ತಂತ್ರಜ್ಞರ ಬಳಗದಿಂದ ಇಟ್ಕೊಂಡು ಈ ಸಾಂಗನ್ನು ನಾವು ಶೂಟ್ ಮಾಡಿದ್ವಿ. ಮುಂದೆ ನಮ್ಮ ಸಿದ್ಧಾರ್ಥ ಅನ್ನೋ ಒಂದು ವೆಬ್ ಸೀರೀಸ್ ಕೂಡ ನಮ್ಮ ಈ ಚಾನಲ್ನಲ್ಲಿ ಲಾಂಚ್ ಆಗ್ತಾ ಇದೆ. ನೀವೇನೇ ನೋಡಬೇಕು ಅಂದ್ರೂ ಪಿಕ್ಚರ್ ಟೆಂಟಲ್ಲಿ ಬನ್ನಿ, ನೋಡಿ. ನೀವು ಸಿನಿಮಾ ನೋಡಬೇಕಾ ಪಿಕ್ಚರ್ ಟೆಂಟಿಗೆ ಬನ್ನಿ, ನೀವು ಸಾಂಗ್ ನೋಡಬೇಕಾ ಪಿಕ್ಚರ್ ಟೆಂಟಿಗೆ ಬನ್ನಿ. ಮತ್ತು ಹೊಸ ಹೊಸ ಪ್ರತಿಭೆಗಳು ಏನಾದರೂ ನೀವು ಆ್ಯಕ್ಟ್ ಮಾಡಬೇಕು ಮತ್ತು ನಿಮ್ದು ಏನಾದರೂ ಒಂದು ಪ್ರತಿಭೆನ ವ್ಯಕ್ತಪಡಿಸ್ಬೇಕು ಅಂತಂದರೆ ಖಂಡಿತವಾಗ್ಲೂ ನಮ್ಮ ಪಿಕ್ಚರ್ ಟೆಂಟಲ್ಲಿ ಬನ್ನಿ. ನಮ್ಮ ಪಿಕ್ಚರ್ ಟೆಂಟಲ್ಲಿ ಎಲ್ಲದಕ್ಕೂ ಅವಕಾಶ ಇದೆ. ಒಳ್ಳೆ ರೀತಿಯಲ್ಲಿ ಒಳ್ಳೆಯ ಕಲಾವಿದರಾಗೋಂಥ ಅವಕಾಶನ ನಮ್ಮ ಪಿಕ್ಚರ್ ಟೆಂಟ್ ಮಾಡಿಕೊಡ್ತಾ ಇದೆ. ನಮ್ಮದೊಂದು ಒಳ್ಳೆ ಉತ್ತಮವಾದ ಟೀಮು, RF studio ಅಂತ ಹೇಳಿ ನಮ್ಮದು ಸ್ಟುಡಿಯೋ ಕೂಡ, dubbing studio, recording studio, DI studio ಎಲ್ಲ ಇದೆ. ಹಾಗಾಗಿ ಇದನ್ನು ಉಪಯೋಗ ಮಾಡ್ಕೊಳ್ಳಿ. ಉಪಯೋಗ ಮಾಡ್ಕೊಂಡು ನಿಮಗೆ ಹೊರಗಡೆ ಎಲ್ಲೂ ಸಿಗಲಾರ್ದಂತಹ ಒಂದು ರೀಸನಬಲ್ ಆಗಿ ನಾವು ಒಂದು ಕಲಾವಿದರಿಗೆ ಪ್ರೋತ್ಸಾಹಿಸ್ತಾ ಇದ್ದೀವಿ. ನಾನು ಸುಮಾರು ಒಂದು 10-12 ವರ್ಷಗಳಿಂದ ಸತತವಾಗಿ ಕನ್ನಡ ಚಿತ್ರರಂಗದಲ್ಲಿ ಪ್ರೊಡಕ್ಷನ್ ಮ್ಯಾನೇಜರಾಗಿ, ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಬಂದು ಪ್ರೊಡಕ್ಷನ್ ಮ್ಯಾನೇಜರಾಗಿ ಕಾರ್ಯನಿರ್ವಹಿಸಿ ತುಂಬ ಜನ ಕಲಾವಿದರು ಮತ್ತು ತುಂಬ ಜನ ಅಸಿಸ್ಟೆಂಟ್ ಡೈರೆಕ್ಟರ್ಗಳು, ಹೊಸ ಹೊಸ ಕಲಾವಿದರುಗಳು ಎಲ್ಲರನ್ನೂ ಕೂಡ ನಮ್ಮ ಮುಖಾಂತರ ನಾವು ಸಾಧ್ಯವಾದಷ್ಟು ಪರಿಚಯ ಮಾಡಿಸಿದ್ದೀವಿ ಕೂಡ. ಕೆಲವೇ ದಿನಗಳಲ್ಲಿ ಇನ್ನೂ ಹೆಚ್ಚಿನದಾಗಿ ಮಾಡಬೇಕು, ಇನ್ನೂ ಹೆಚ್ಚಿನದಾಗಿ ಏನಾದರೂ ಒಂದು ಆಗಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಈ ಪಿಕ್ಚರ್ ಟೆಂಟ್ ಅನ್ನೋ ಒಂದು ಚಾನಲ್ನ ಓಪನ್ ಮಾಡ್ಕೊಂಡು ಈ ಮುಖಾಂತರ ಒಂದಷ್ಟು ಪಬ್ಲಿಸಿಟಿ, ಒಂದಷ್ಟು ಹುಡುಗರನ್ನ ಹುಟ್ಟಾಕೋಂಥದ್ದು ಮತ್ತು ಹೊಸ ಹೊಸ ನಿರ್ದೇಶಕರುಗಳಿಗೆ ಅವಕಾಶ ಕೊಡತಕ್ಕಂಥದ್ದು. ಈಗ ಕೋಲಾರ ಸೈಡಲ್ಲಿರತಕ್ಕಂಥ ನಮ್ಮ ವಿನಯ್ ಅಂತ ಹೇಳಿ ಅವ್ರಿಗೂ ಕೂಡ ಈ ಪಿಕ್ಚರ್ ಟೆಂಟ್ ಮೂಲಕ ಒಂದು ನಿರ್ದೇಶನದ ಅವಕಾಶವನ್ನು ಕೊಡ್ತಾ ಇದ್ದೀವಿ. ಹೀಗೆ ಹೊಸ ಹೊಸ ಪ್ರತಿಭೆಗಳು ಮೊನ್ನೆ ರೀಸೆಂಟಾಗಿ ಸಿದ್ಧಾರ್ಥ IPS ಅಂತ ಹೇಳಿ ಒಂದು ಶಾರ್ಟ್ ಫಿಲಮು ಮತ್ತು ವೆಬ್ ಸೀರೀಸು ಕೂಡ ಶೂಟ್ ಆಗಿದೆ. ಇನ್ನು ಕೆಲವೇ ದಿನದಲ್ಲಿ ನಿಮ್ಮ ಏನು ಈ ತಿಂಗಳು ಡೇಟ್ ಒಂದು ಫಿಕ್ಸ್ ಮಾಡಿಲ್ಲ, ಈ ತಿಂಗಳೊಳಗಡೆ ಆಲ್ಮೋಸ್ಟು ನಮಗೆ ಅದು ವೆಬ್ ಸೀರೀಸು ಯಾವತ್ತಿಂದ ಅಂತ ಹೇಳಿ ಮತ್ತು ಒಂದು ಟ್ರೈಲರು ಕೂಡ ರಿಲೀಸ್ ಆಗ್ತಾ ಇದೆ. ಈ ಹೊಸದೊಂದು ಸಿನಿಮಾ ಕೂಡ ಲಾಂಚ್ ಆಗ್ತಾ ಇದೆ, ಅದು ನಮ್ಮ ಸುತ್ತಮುತ್ತ ಸ್ನೇಹಿತರಲ್ಲಿ. ಹಾಗೆ ಇನ್ನೊಂದು ವಿಚಾರ ಏನು ಅಂತಂದರೆ, ನನ್ನ ಸ್ನೇಹಿತರು ಆತ್ಮೀಯರು ಆದಂಥ ನಮ್ಮ ಜೊತೆ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ರು, ಒಳ್ಳೆಯ ಟ್ಯಾಲೆಂಟೆಡ್ ಪರ್ಸನ್ನು. ಅವರು ಇವತ್ತು ಒಂದು ಸಿನಿಮಾ ಮಾಡಿದ್ದಾರೆ, ಒಲವಾರ ಅಂತ ಹೇಳಿ ಸಿನಿಮಾ ಟೈಟ್ಲು. ಅದು ಎಲ್ಲ ಕಡೆ ಒಳ್ಳೆ ಉತ್ತಮ ಪ್ರತಿಕ್ರಿಯೆಯೂ ಕೂಡ ಬರ್ತಾ ಇದೆ. ದಯವಿಟ್ಟು ಆ ಸಿನಿಮಾನ ನೋಡಿ. ಸುತನ್ ಗೌಡ ಅಂತೇಳಿ ನಮ್ಮ ಸ್ನೇಹಿತರು ಅದನ್ನು ನಿರ್ದೇಶನ ಮಾಡಿರತಕ್ಕಂಥವ್ರು. ಇವತ್ತು ಎಲ್ಲ ಕಡೆಯೂ ಒಳ್ಳೆ ರೆಸ್ಪಾನ್ಸ್ ಇದೆ. ದಯವಿಟ್ಟು ಈ ಒಲವಾರ ಸಿನಿಮಾನ ನೋಡಿ, ಹಾಗೆ ಹೊಸ ಹೊಸ ಪ್ರತಿಭೆಗಳನ್ನ ಬೆಳೆಸಿ.
ಸುಮಾರು ಒಂದು 10 ವರ್ಷ, 5 ವರ್ಷ, 8-10 ವರ್ಷಗಳಿಂದ, 15-20 ವರ್ಷಗಳಿಂದ ಒಂದು ಏನು ಈ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ, ಅಸೋಸಿಯೇಟ್ ಡೈರೆಕ್ಟರ್ಗಳಾಗಿ ಕೆಲಸ ಕಾರ್ಯನಿರ್ವಹಿಸ್ಕೊಂತ ಬರ್ತಾಯಿದ್ರು. ಅವರೆಲ್ಲ ಇವತ್ತು ನಿರ್ದೇಶಕರಾಗಿ ಬರ್ತೀವಂತ ಇದ್ದಾರೆ. ಅವ್ರಿಗೂ ಕೂಡ ನಮ್ಮ ಈ ಒಂದು ಚಾನಲ್ ಮುಖಾಂತರ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಆಮೇಲೆ ಮತ್ತೆ ಇನ್ನೊಂದೇನು ಅಂತಂದರೆ, ನಮ್ಮ ಜೊತೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಸುಮಾರು ಜನ ಇವತ್ತು ಬ್ಯೂಟಿ ಅಂತ ಒಂದು ಸಿನಿಮಾ ನಿಮ್ಮ ಮುಂದೆ ಟ್ರೈಲರು, ಟೀಸರ್ ಮುಂದೆ ಮತ್ತು ಸಾಂಗ್ ರಿಲೀಸು, ಪೋಸ್ಟರ್ ರಿಲೀಸ್ಗಳು ಮುಂದೆ ಬರ್ತಾಯಿದೆ. ರಾಜ ರವಿಕುಮಾರ್ ಅಂತ ಹೇಳಿ ತುಂಬ ಆತ್ಮೀಯರು. ಹಿಂದೆ ಅವರು ನಮ್ಮ ಜೊತೆ ಸಿನಿಮಾದಲ್ಲಿ ಕೆಲಸ ಮಾಡ್ತಾಯಿದ್ರು. ಇವತ್ತು ಅವರು ಅದು ಒಂದು ಸಿನಿಮಾ ರೀಸೆಂಟಾಗಿ ಲಾಂಚ್ ಆಗ್ತಾಯಿದೆ. ಇತ್ತೀಚೆಗೆ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಫುಲ್ ಮೀಲ್ಸ್ ಅಂತ ಒಂದು ಲಿಖಿತ್ ಶೆಟ್ಟಿಯವರ ಒಂದು ನಾಯಕ ನಟರು ಮತ್ತು ಅವರು ಒಂದು ನಿರ್ಮಾಣದಲ್ಲಿ ಬಂದಂಥ ಒಂದು ಚಿತ್ರ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಇವತ್ತು ಭಾಗಿಯಾಗಿ, ಆ ಚಲನಚಿತ್ರೋತ್ಸವದಲ್ಲಿ ನಮ್ಮ ವಿನಾಯಕ್ ಅಂತ ಹೇಳಿ ಡೈರೆಕ್ಟ್ರು ಹೊಸ ಭರವಸೆಯ ನಿರ್ದೇಶಕರು ಅನ್ನೋ ಒಂದು ಪಟ್ಟಕ್ಕೆ ಏರಿದ್ದಾರೆ. ಈ ಥರ ಸುಮಾರು ಚಿತ್ರಗಳು ಕನ್ನಡ ಚಿತ್ರರಂಗದಲ್ಲಿ ಬರ್ತಾ ಇದೆ. ಆದರೆ ಒಂದು ಥಿಯೇಟ್ರ್ನಲ್ಲಿ ಇವತ್ತು ಸಿನಿಮಾ ಕನ್ನಡ ಚಿತ್ರರಂಗದಲ್ಲಿ ಕನ್ನಡ ಚಿತ್ರಗಳನ್ನ ಥಿಯೇಟ್ರ್ನಲ್ಲಿ ಸಕ್ಸಸ್ ಕಾಣ್ತಾ ಇಲ್ಲ ಅನ್ನೋದೊಂದು ಕೊರಗಿದೆ. ರೀಸೆಂಟಾಗಿ ಒಂದು ಪ್ರೆಸ್ ಮೀಟಲ್ಲಿ ಒಬ್ಬರು ದೊಡ್ಡ ನಿರ್ಮಾಪಕರು ಹೇಳ್ತಾಯಿದ್ರು, ನಮ್ಮಲ್ಲಿ ನಿರ್ದೇಶಕರ ಕೊರತೆ ಇದೆ, ಕತೆಗಳ ಕೊರತೆ ಇದೆ, ಮತ್ತು ಒಂದು ಏನದು ಕಮಿಟ್ಮೆಂಟ್ ಅನ್ನೋದಿದೆಯಲ್ಲ ಅದು ಕಡಿಮೆ ಇದೆ ಅಂತ ಹೇಳಿ ತುಂಬ ನೋವಿನಿಂದ ಹೇಳ್ತಾಯಿದ್ರು. ಅದೇ ವಿಚಾರವಾಗಿ ನಮ್ಮ ಪಿಕ್ಚರ್ ಟೆಂಟ್ನಲ್ಲಿ ಅವರ ವಿಚಾರಗಳನ್ನ ಇಟ್ಕೊಂಡು ಕೆಲವೇ ದಿನದಲ್ಲಿ ಒಂದು ಡಿಬೇಟ್ ಕೂಡ ಮಾಡ್ತೀವಿ. ಆದಷ್ಟು ಕನ್ನಡ ಚಿತ್ರರಂಗದಲ್ಲಿ ಕನ್ನಡ ಚಿತ್ರಗಳನ್ನ ಬೆಳೆಸಿ, ನಿಮ್ಮ ಮನೆಯಲ್ಲೂ ಕೂಡ ಮಕ್ಕಳು ಮತ್ತು ಹಿರಿಯರು ಯಾರಾದರೂ ಕೂಡ ಒಳ್ಳೆ ಕಲಾವಿದರು ಇರ್ತಾರೆ. ಕೊನೆಗೆ ಅವರು ಯಾವುದೇ ಒಂದು ಅವಕಾಶನ ಸಿಗ್ದಲೇ ಇವತ್ತು ತುಂಬ ಒದ್ದಾಡ್ತಾ ಇರೋಂಥ ಪರಿಸ್ಥಿತಿನ ನೀವು ನೋಡಿರ್ತೀರ. ಹಾಗಾಗಿ ನಮ್ಮ ಕನ್ನಡ ಚಿತ್ರರಂಗದಲ್ಲಿರತಕ್ಕಂಥವ್ರು, ನಮ್ಮ ಕನ್ನಡ ಸಂಬಂಧಪಟ್ಟಂಗೆ ಇರತಕ್ಕಂಥ ಒಳ್ಳೊಳ್ಳೆ ಕತೆಗಳನ್ನ, ರೀಸೆಂಟಾಗಿ ಬಂದಿರತಕ್ಕಂಥ ಒಳ್ಳೊಳ್ಳೆ ಕತೆಗಳನ್ನ, 250 ಸಿನಿಮಾ ರಿಲೀಸ್ ಆಗ್ತವೆ. ಈ 2025ರಲ್ಲಿ 278 ಸಿನಿಮಾಗಳೇನೋ ರಿಲೀಸ್ ಆಗ್ತವೆ. ಬಟ್ ಎಲ್ಲ ಸಿನಿಮಾಗಳ್ನು ಎಲ್ಲರೂ ಹೋಗಿ ಪ್ರೋತ್ಸಾಹಿಸಬೇಕು ಅಂತ ಹೇಳಲ್ಲ, ಅಟ್ಲೀಸ್ಟ್ ಕೆಲವು ಸಿನಿಮಾಗಳನ್ನಾದರೂ ಗೆಲ್ಲಿಸಲೇಬೇಕು. ಇವತ್ತು ಬೇರೆ ಭಾಷೆಗೆ ನಾವು ಪೈಪೋಟಿ ಕೊಡಬೇಕು ಅಂತಲ್ಲ, ಅಟ್ಲೀಸ್ಟ್ ಕನ್ನಡ ಉಳಿಸಿ, ಕನ್ನಡ ಚಿತ್ರರಂಗನ ಉಳಿಸ್ಬೇಕಾಗಿದೆ. ಇವತ್ತು ಕನ್ನಡ ಚಿತ್ರರಂಗನ ನಂಬ್ಕೊಂಡು ಸಾವಿರಾರು, ಸುಮಾರು ಒಂದು 3,000ದಿಂದ ರಿಜಿಸ್ಟರ್ಡ್ 3200 ಜನ ಕಾರ್ಮಿಕರು ಮತ್ತು ಅನ್ರಿಜಿಸ್ಟರ್ಡ್ ಆಗಿ ಇನ್ನೂ ಒಂದು 2000 ಕಾರ್ಮಿಕರು ಹೆಚ್ಚಿನದಾಗಿದ್ದಾರೆ. ನಾನು ಇವತ್ತು ಒಂದು ಕಾರ್ಮಿಕರ ಪರವಾಗಿ ಒಂದು ವಿಡಿಯೋನೂ ಕೂಡ ಮಾಡಿದ್ದೆ. ಇನ್ನು ಕೆಲವೇ ದಿನಗಳಲ್ಲಿ ನಾವು <clears throat> ಮಾನ್ಯ ಮುಖ್ಯಮಂತ್ರಿಯವರೆಗೂ ಮತ್ತು ಕಾರ್ಮಿಕ ಸಚಿವರಿಗೂ ಒಂದು ಪತ್ರನೂ ಕೂಡ ಬರಿತಾ ಇದ್ದೀವಿ. ಏನಂತ ಅಂದರೆ, ಕನ್ನಡ ಚಿತ್ರರಂಗದಲ್ಲಿ ಇದುವರೆಗೂ ಒಂದೇ ಒಂದು ಸಣ್ಣ ಅನುಕೂಲನೂ ಕೂಡ ಕಾರ್ಮಿಕರಿಗೆ ಯಾವುದೇ ರೀತಿ ಸೌಲಭ್ಯಗಳಾಗಲಿ, ಕಾರ್ಮಿಕರಿಗೆ ಯಾವುದೇ ರೀತಿ ಒಂದು ಅನುಕೂಲಗಳಾಗಲಿ, ಸವಲತ್ತುಗಳಾಗಲಿ, ಮತ್ತು ಸಾಲ ಸೌಲಭ್ಯಗಳಾಗಲಿ, ಮಕ್ಕಳನ್ನ ಓದಿಸೋದಕ್ಕೆ ವಿದ್ಯಾಭ್ಯಾಸಕ್ಕೆ ಸ್ಕಾಲರ್ಶಿಪ್ಪಿನ ವಿಚಾರ ಆಗಲಿ ಯಾವುದೇ ರೀತಿ ಸಿಗ್ತಾ ಇಲ್ಲ. <clears throat> ದಯವಿಟ್ಟು ಈ ಮುಖಾಂತರ ನಾವು ಒಂದು ಅಭಿಯಾನನ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನಮ್ಮದೇ ಆದಂಥ ಆಲೋಚನೆಯಲ್ಲಿ ನಾವು ಇವತ್ತು ಕನ್ನಡ ಚಿತ್ರರಂಗದ ಕಾರ್ಮಿಕರ ಪರವಾಗಿ ನಾವು ಹೋರಾಡಬೇಕಾಗಿದೆ ಅನ್ನೋದೊಂದು ವಿಚಾರನ ಮುಂದಿಟ್ಕೊಂಡಿದ್ದೀನಿ. ಬಟ್ ಒಂದು ಯಾರೋ ಒಬ್ಬರಿಗೆ ಅನುಕೂಲ, ಯಾರೋ ಒಬ್ರಿಗೆ ಅನನುಕೂಲ ಅಂತಲ್ಲ, ಸಂಪೂರ್ಣವಾಗಿ ನಾವು ನಮ್ಮ ಶ್ರಮ ಏನಿದೆ ಅದನ್ನು ನಾವು ಕನ್ನಡ ಚಿತ್ರರಂಗಕ್ಕೆ ಹಾಕಬೇಕು. ನಾವು ಮನೋರಂಜನೆಗಾಗಿ ಇವತ್ತು ಕನ್ನಡ ಚಿತ್ರಗಳಲ್ಲಿ ಡಬ್ಬಿಂಗು ಮತ್ತು ರೀಮೇಕು ಈ ಥರ ಒಂದಷ್ಟು ವಿಭಾಗಗಳನ್ನ ಮಾಡ್ಕೊಂಡು ಇವತ್ತು ಕನ್ನಡ ಚಿತ್ರರಂಗದಲ್ಲಿ ರೀಮೇಕ್ ಅನ್ನೋದು ಹೋಗೇ ಬಿಡ್ತು. ಎಂಥ ಚಿತ್ರ ಇದ್ರೂ ಇಮಿಡಿಯೇಟ್ ಡಬ್ಬಿಂಗ್ ಆಗಿ ಬರ್ತಾ ಇದೆ. ಹಾಗಾಗಿ ಇನ್ನೂ ಇವತ್ತಿನ ಬೇರೆ ಥರ ಇವತ್ತು ಕನ್ನಡ ಚಿತ್ರರಂಗ ಬೇರೆ ಮಟ್ಟಕ್ಕೆ ಹೋಗ್ತಾ ಇದೆ. ಟಾಕ್ಸಿಕ್ ಅನ್ನೋ ಒಂದು ಚಿತ್ರ, ಕಾಂತಾರ ಅನ್ನೋ ಒಂದು ಚಿತ್ರ ಮತ್ತು KGF ಅನ್ನೋ ಒಂದು ಚಿತ್ರದಿಂದ ಇಡೀ ಕನ್ನಡ ಚಿತ್ರರಂಗನ ನಾವು ಅಳೆಯೋದಕ್ಕಾಗಲ್ಲ. ಹಾಗಾಗಿ ಕನ್ನಡ ಚಿತ್ರರಂಗ ಶುರುವಾಗಿ 1980, 88ರ ದಶಕದಲ್ಲಿ ಸುಮಾರು ಚಿತ್ರಗಳನ್ನ ಮಾಡ್ತಾಯಿದ್ರು. ಮೂಕಿ ಚಿತ್ರಗಳು 1934 ಮಾರ್ಚ್ 30ಕ್ಕೆ ಸಿನಿಮಾ ರಿಲೀಸ್ ಆಗಿತ್ತು, ಸತಿ ಸುಲೋಚನಾ ಈ ಥರದ್ದೆಲ್ಲ. ಈಗ ನಾವು ಯಾವ ಹಂತದಲ್ಲಿ ಇದ್ದೀವಿ ಅಂದರೆ, ಇವತ್ತು ಗ್ಲೋಬಲೈಸೇಷನಲ್ಲಿ ನಾವು ಕನ್ನಡ ಚಿತ್ರರಂಗದಲ್ಲೂ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನು ಕಾಣ್ತಾ ಇದ್ದೀವಿ. ಇವತ್ತು ಟಾಕ್ಸಿಕ್ ಅನ್ನೋ ಒಂದು ಸಿನಿಮಾ, KGF ಅನ್ನೋ ಒಂದು ಸಿನಿಮಾ, ಕಾಂತಾರ ಅನ್ನೋ ಒಂದು ಸಿನಿಮಾ ಉನ್ನತ ಮಟ್ಟದಲ್ಲಿದೆ. ರವಿಚಂದ್ರನ್ ಅವರು, ಶಿವರಾಜ್ ಕುಮಾರ್ ಅವರು, ದರ್ಶನ್ ಅವರು, ಸುದೀಪ್ ಅವರು, ಸುಮಾರು ಜನ ನಮ್ಮ ಚಿತ್ರರಂಗನ ಬೆಳೆಸ್ಕೊಂಡ್ಬಂದಿದ್ದಾರೆ. ಅಣ್ಣವ್ರು ಹಾಕಿದ್ದಂಥ ಒಂದು ಏನು ಈ ಬುನಾದಿ ಇತ್ತು, ಇವರು ಇವತ್ತು ಪ್ರಸ್ತುತ ಕಲಾವಿದರಾಗಿ ನಮ್ಮ ಪುನೀತ್ ಸರ್ ಅವರು ಇವತ್ತು ಚಿತ್ರರಂಗದಲ್ಲಿ ಇಲ್ಲ. ಬಟ್ ಇವತ್ತು ಅವರು ಕೂಡ ಒಂದು ಕಂಪ್ನಿನ ಶುರು ಮಾಡಿ ಆ ಕಂಪ್ನಿ ಮುಖಾಂತರ ಹೊಸ ಹೊಸ ನಿರ್ದೇಶಕರುಗಳಿಗೆ, ಹೊಸ ಹೊಸ ಕಲಾವಿದರಿಗೆ ಅವಕಾಶನ ಕೊಟ್ಟಿದ್ದಾರೆ. ಈ ಥರದ್ದಂಥ ಒಂದು ವೇದಿಕೆಗಳು ಮತ್ತಷ್ಟು ಮಗದಷ್ಟು ಸೃಷ್ಟಿಯಾಗಬೇಕು ಕನ್ನಡ ಚಿತ್ರರಂಗದಲ್ಲಿ. ಪ್ರತಿ ಮನೆಯಲ್ಲೂ ಇವತ್ತು ಕಲಾವಿದರಿದ್ದಾರೆ, ಪ್ರತಿ ಮನೆಯಲ್ಲೂ ಇವತ್ತು ನಿರ್ಮಾಪಕರುಗಳಿದ್ದಾರೆ, ಪ್ರತಿ ಮನೆಯಲ್ಲೂ ನಿರ್ದೇಶಕರುಗಳಿದ್ದಾರೆ. ಆ ಥರದ ಒಂದು ಬದಲಾವಣೆ ಕಾಣಬೇಕು ಅಂತಂದರೆ ಕನ್ನಡ ಚಿತ್ರರಂಗ ಏನು ಇವಾಗ ಕೆಳಗಡೆ ಇಳೀತಾ ಇದೆ, ಇದು ಮೇಲ್ಮಟ್ಟಕ್ಕೆ ಹೋಗಬೇಕು.
ಸಣ್ಣ ಸಣ್ಣ ವಿಡಿಯೋಗಳಲ್ಲೂ ಕೂಡ ನೀವು ನೋಡ್ತಾ ಇರ್ತೀರ, ರೀಸೆಂಟಾಗಿ ಯೂಟ್ಯೂಬ್ ಮುಖಾಂತರ ಬಂದಂಥ ಎಷ್ಟೋ ಕಲಾವಿದರುಗಳು ಸಿನಿಮಾ ಮಾಡ್ತಾ ಇದ್ದಾರೆ. ಅವ್ರುಗಳಿಗೊಂದಷ್ಟು ಬೆಂಬಲ ಸಿಗಬೇಕು. ಇವತ್ತು ಅವು ಅಂತಹ ಒಂದು ಸಣ್ಣ ಸಣ್ಣ ಕಲಾವಿದರುಗಳು ಇವತ್ತು ಬೆಳೆದ್ರೆ ಮುಂದೆ ಕನ್ನಡ ಚಿತ್ರರಂಗ ಕನ್ನಡ ಚಿತ್ರರಂಗವಾಗಿ ಉಳಿಯುತ್ತೆ. ನಾವು ಎಲ್ಲ ಸಿನಿಮಾಗಳನ್ನು ಪ್ಯಾನ್ ಇಂಡಿಯಾ ಸಿನಿಮಾಗಳು ಅಂತ ಹೇಳಿ ನಾವು ಕನ್ಸಿಡರ್ ಮಾಡೋದಕ್ಕಾಗಲ್ಲ, ಮತ್ತು ಅದನ್ನು ಅದೇ ರೀತಿಯೂ ನೋಡೋಕ್ಕಾಗಲ್ಲ. ಸಣ್ಣ ಬಜೆಟ್ ಸಿನಿಮಾಗಳು ಇವಾಗ ಮಲಯಾಳಮಲ್ಲಿ, ತೆಲುಗು, ತಮಿಳು ಎಲ್ಲ ಸಿನಿಮಾಗಳಲ್ಲಿ ನೀವು ನೋಡ್ತಾ ಇರ್ತೀರ, ಸಣ್ಣ ಸಣ್ಣ ಬಜೆಟ್ ಅಂತ ಸಿನಿಮಾಗಳು ಇವತ್ತು ದೊಡ್ಡ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ತಾ ಇದ್ದಾವೆ, ಮತ್ತು ದುಡ್ಡುಗಳು ಮಾಡ್ತಾ ಇದ್ದಾವೆ, ಪ್ರೊಡ್ಯೂಸರ್ಗಳು ಉಳಿತಾ ಇದ್ದಾರೆ. ಹಾಗಾಗಿ ಕನ್ನಡ ಚಿತ್ರರಂಗದಲ್ಲೂ ಈ ಥರದ್ದೊಂದು ಬದಲಾವಣೆ ಆಗಬೇಕು. ಅಟ್ಲೀಸ್ಟ್ ಒಂದು ಉತ್ತಮವಾದ ಪ್ರತಿಕ್ರಿಯೆ ನೀಡಿ ದಯವಿಟ್ಟು. ನಿಮ್ಮ ಫೇಸ್ಬುಕ್ ಮುಖಾಂತರ ಇರ್ಬೋದು, ನಿಮ್ಮ ವಾಟ್ಸಪ್ ಮುಖಾಂತರ ಇರ್ಬೋದು, ನಿಮ್ಗನ್ಸಿದ್ದು ಅನಿಸಿಕೆಗಳು ಏನು ಮಾಡಬೇಕು, ಏನು ಮಾಡಬಾರ್ದು, ಇದನ್ನು ದಯವಿಟ್ಟು ನೀವು ಅಭಿಪ್ರಾಯನ ಹಂಚ್ಕೊಳ್ಳಿ. ಹಾಗಾಗಿ ಎನಿ ಒಂದು ಸಣ್ಣ ಪುಟ್ಟ ಅಭಿಪ್ರಾಯಗಳು ಕೂಡ ದೊಡ್ಡ ಮಟ್ಟದಲ್ಲಿ ಹೋಗ್ತವೆ. ಮತ್ತು ನಾನು ಈ ವಿಚಾರ ಅಂದರೆ ನಾನು ಇವತ್ತು ಲೈವ್ ಬಂದು ಮಾತಾಡಬೇಕು ಅಂದ್ಕೊಂಡಿದ್ದು ವಿಚಾರ ಏನು ಅಂತಂದರೆ, ಒಂದಷ್ಟು ಕಲಾವಿದರುಗಳಿಗೆ ಮತ್ತು ಹಿರಿಯ ಕಲಾವಿದರುಗಳಿಗೆ ಒಂದಷ್ಟು ಸರ್ಕಾರದಿಂದ ಸವಲತ್ತುಗಳಾಗಲಿ ಇನ್ನೊಂದಾಗಲಿ ಸಿಗ್ತಾ ಇಲ್ಲ. ಮತ್ತು ಇನ್ನೊಂದು, ಹೊಸ ಹೊಸ ಕಲಾವಿದರುಗಳು ಬೆಳಿಬೇಕು. ಅವರಿಂದನೇ ಇವತ್ತು ಇಂದಿನ ಪ್ರಜೆಗಳೇ ಮುಂದಿನ ನಾಯಕರುಗಳು, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಈ ಥರ ಒಂದು ಏನು ಸ್ಲೋಗನ್ನು ನಮಗೆ ಹಿರಿಯರು ಬಿಟ್ಕೊಟ್ಟೋಗಿದ್ದಾರೆ, ಇದು ನಮ್ಮ ಕನ್ನಡ ಚಿತ್ರರಂಗದಲ್ಲೂ ಕೂಡ ಅನ್ವಯಿಸುತ್ತೆ. ನಮ್ಮ ಮಕ್ಕಳು ಇವತ್ತು ಸಣ್ಣ ಸಣ್ಣ ಮಕ್ಕಳುಗಳು ಏನಾದರೂ ಸಣ್ಣ ಪುಟ್ಟ ಆ್ಯಕ್ಟಿಂಗ್ ಮಾಡ್ತಾಯಿದ್ರೆ ನಾವು ಖುಷಿ ಪಡ್ತೀವಿ. ನಾವು ಅದನ್ನು ಯೂಟ್ಯೂಬ್ ಮುಖಾಂತರನೋ, ಫೇಸ್ಬುಕ್ ಮುಖಾಂತರನೋ ಮತ್ತು ಇನ್ಸ್ಟಾಗ್ರಾಮ್ ಮುಖಾಂತರನೋ ನಾವು ಅದನ್ನು ಜನಗಳಿಗೆ ತಲುಪ್ಸೋ ಅಂಥ ಕೆಲಸ ಮಾಡ್ತೀವಿ. ಆ ಥರದ್ದೊಂದು ಕೆಲಸನ ಮಾಡ್ತಿದ್ದೀವಿ ಅಂದರೆ ಮುಂದೆ ಅವರು ಒಳ್ಳೆ ಉತ್ತಮವಾದ ನಟರಾಗ್ತಾರೆ ಮತ್ತು ಅವ್ರಿಗೊಂದು ಅವಕಾಶ ಬೇಕು ಅಂತ ಅಂದಾಗ ನಾವು ಇವತ್ತು ಕನ್ನಡ ಚಿತ್ರರಂಗನ ಉಳಿಸ್ಕೋಬೇಕು. ಈ ಚಿತ್ರರಂಗನ ಉಳಿಸ್ಕೊಂಡು ಮುಂದಿನ ನಮ್ಮ ಪೀಳಿಗೆಗೆ ನಾವು ಈ ಒಂದು ಬಳುವಳಿಯಾಗಿ ಕೊಡಬೇಕು. ಹಾಗಾಗಿ ಮತ್ತು ಕಾರ್ಮಿಕರು ಅಷ್ಟೇ, ಇವತ್ತು ಎಷ್ಟೋ ಜನ ಚಲನಚಿತ್ರ ಕಾರ್ಮಿಕರುಗಳು ನಮಗೆ ಕಾರ್ಮಿಕರು ಕೆಲಸನೇ ಬೇಡ, ಕಾರ್ಮಿಕರು ಅಂದರೆ ಚಲನಚಿತ್ರ ಸಂಬಂಧಪಟ್ಟಂಥ ಕೆಲಸಗಳೇ ಬೇಡ ಅಂತ ಹೇಳ್ಬಿಟ್ಟು ಈಚೆ ಬಂದು ಬೇರೆ ಬೇರೆ ಕೆಲಸಗಳು ಮಾಡ್ತಾಯಿದ್ದಾರೆ. ದಯವಿಟ್ಟು ಅವ್ರಿಗೇನು ಅಂತಂದರೆ ಒಂದು ಪ್ರೋತ್ಸಾಹ ಸಿಗಬೇಕು. ಕನ್ನಡ ಚಿತ್ರರಂಗದಲ್ಲಿ ಕೆಲಸ ಮಾಡಿದ್ರೆ ನನಗಿಷ್ಟು ಅಟ್ಲೀಸ್ಟು ನನಗೇನಾದರೂ ಒಂದು ಬೆನಿಫಿಟ್ ಇದೆ, ನನ್ನ ಮಕ್ಕಳಿಗೆ ಸೆಕ್ಯೂರ್ ಇದೆ ಅನ್ನೋದೊಂದು ಬೇಕು. ಹಾಗಾಗಿ ಆ ಥರದ್ದೊಂದು ವಿಚಾರಗಳನ್ನು ನಾವು ಪ್ರಸ್ತಾಪ ಮಾಡಿದಾಗ ದಯವಿಟ್ಟು ನಿಮ್ಮ ಕೈಲಾದಷ್ಟನ್ನ ಶೇರ್ ಮಾಡಿ. ಮತ್ತು ಹೊಸ ಹೊಸ ಕಾರ್ಮಿಕರು ಹುಟ್ಕೋಬೇಕು. ಯಾಕೆಂದರೆ ಪ್ರತಿಯೊಂದು ಎಲ್ಲರೂ ಕೂಡ ಒಂದೇ ರೀತಿಯ ಉದ್ಯೋಗ ಅಂತೂ ಮಾಡೋಕ್ಕಾಗಲ್ಲ. ಹಾಗಾಗಿ ಕ್ಯಾಮ್ರಾಮನ್ ಆಗೋಂಥ ಅವಕಾಶ ಇರ್ತವೆ, ಸ್ಟಿಲ್ ಫೋಟೋಗ್ರಾಫರ್ ಆಗೋಂಥ ಅವಕಾಶ ಇರ್ತವೆ, ಒಳ್ಳೊಳ್ಳೆ ಆರ್ಟ್ ಡೈರೆಕ್ಟ್ರುಗಳು ಆಗೋಂಥ ಅವಕಾಶ ಇರ್ತವೆ, ಚೆನ್ನಾಗಿ ಕತೆ ಬರೆಯೋರು, ಸಾಂಗ್ ಬರೆಯೋರು, ಒಳ್ಳೊಳ್ಳೆ ವಿಚಾರಗಳನ್ನ ನಾವು ಡೈರೆಕ್ಟಾಗಿ ಯಾರಿಗೂ ಏನೂ ಹೇಳೋಕ್ಕಾಗ್ತಿರಲ್ಲ. ನಾವು ಮಾಧ್ಯಮದ ಮುಖಾಂತರ ಏನು ಬೇಕಾದರೂ ಹೇಳ್ಬೋದು. ಹಾಗೆ ನಮ್ಮ ಚಿತ್ರರಂಗನೂ ಕೂಡ ಏನಾದರೂ ಒಂದು ನಾವು ಹೇಳಬೇಕು, ನಮ್ಗೆ ಅನ್ಸಿದ್ದನ್ನು ಹೇಳಬೇಕು ಅಂತಂದರೆ ಆ ಒಂದು ವಿಚಾರ ಏನಿದೆ ಅದನ್ನು ನಾವು ಯಾವ ಮುಖಾಂತರ ಬೇಕಾದರೂ ಹೇಳ್ಬೋದು. ಅದಕ್ಕೆ ಅವಕಾಶ ಬೇಕಷ್ಟೆ. ಹಾಗಾಗಿ ಇವತ್ತು ವಿಪುಲವಾದ ಅವಕಾಶಗಳು ಏನು ಅಂತಂದರೆ ಇನ್ಸ್ಟಾಗ್ರಾಮ್ ಇರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, OTT ಆಗಿರ್ಬೋದು, ಸಣ್ಣ ಸಣ್ಣದ್ದು ಇವತ್ತು ಕೈಗೆ ಸಿಗ್ತಾ ಇದೆ ಜನಗಳಿಗೆ. ಹಾಗಾಗಿ ಅದನ್ನ ಮುಖಾಂತರ ಅವ್ರು ಏನೋ ಒಂದು ಟ್ಯಾಲೆಂಟನ್ನು ಹೊರಗಡೆ ಹಾಕಬೇಕು. ರೀಸೆಂಟಾಗಿ ನಾವು ಇವಾಗ ನಿನ್ನೆ ಒಂದು ಟ್ರೈನಲ್ಲೆಲ್ಲ ಹೊರಗಡೆ ಹೋಗ್ಬೇಕಾದ್ರೆ ಹಿಂಗೆ ವಿಚಾರ ಮಾತಾಡ್ತಾ ಇರಬೇಕಾದ್ರೆ ಅವರಲ್ಲಿ ಅದ್ಭುತವಾದ ಕಲೆ ಇತ್ತು. ಆ ಯಪ್ಪಂಗೆ ತುಂಬ ಸಿನಿಮಾದಲ್ಲಿ ನಟಿಸ್ಬೇಕು, ಏನಾದರೂ ಒಂದು ಮಾಡಬೇಕು, ನಾಟಕಗಳು ಮಾಡಬೇಕು ಅನ್ನೋದೊಂದು ತುಂಬ ಕಾಳಜಿ ಇತ್ತು. ಬಟ್ ಅವ್ರಿಗೆ ಅವಕಾಶಗಳು ಸಿಕ್ಕಿಲ್ಲ. ಏನಕ್ಕೆ ಅಂತಂದರೆ ಕಮಿಟ್ಮೆಂಟ್ಸು, ಎಲ್ರಿಗೂ ಕೂಡ ಅವ್ರದ್ದೇ ಆದಂಥ ಕಮಿಟ್ಮೆಂಟ್ ಇರ್ತವೆ, ಅದಕ್ಕೋಸ್ಕರ ದುಡಿಲೇಬೇಕು. ಆ ವಿಚಾರನ ಮುಂದಿಟ್ಕೊಂಡಾಗ ಅಟ್ಲೀಸ್ಟ್ ಸಣ್ಣ ಪುಟ್ಟ ವೇದಿಕೆಗಳು ಸೃಷ್ಟಿಯಾದರೆ ಇವತ್ತು ಜೀ ಕನ್ನಡದಂಥವ್ರು, ಕಲರ್ಸ್ ಕನ್ನಡದಂಥವ್ರು ಹೊಸ ಹೊಸ ವೇದಿಕೆಗಳನ್ನ, ಹೊಸ ಹೊಸ ಕಾರ್ಯಕ್ರಮಗಳನ್ನ ರೂಪಿಸ್ಬೇಕು ಅಂತ ಅಂದರೆ ಈ ಕನ್ನಡ ಚಿತ್ರರಂಗ ಇವತ್ತು ಒಂದು ಹಂತಕ್ಕೆ ಬೆಳೀಬೇಕು. ಅಟ್ಲೀಸ್ಟ್ ಆ ವೇದಿಕೆ ಒಂದಿದ್ದರೆ ಇವೆಲ್ಲ ಚಾನಲ್ಗಳು ಮುಖಾಂತರ ಮತ್ತು ಬೇರೆ ಬೇರೆ ವೇದಿಕೆಗಳ ಮುಖಾಂತರ ಇವತ್ತು ಬರ್ತಾರೆ. ಉದಾಹರಣೆಗೆ ಗಿಲ್ಲಿ ನಟ, ನಮ್ಮ ಸ್ನೇಹಿತನೂ ಕೂಡ ಹೌದು. ಗಿಲ್ಲಿ ನಟರು ಇವತ್ತು ಅವರು ಬಿಗ್ ಬಾಸಲ್ಲಿ ಗೆದ್ದಿದ್ದಾರೆ. ಮತ್ತು ಅವರು ಅಲ್ಲಿರತಕ್ಕಂಥ <clears throat> ಬೇರೆ ಬೇರೆ ಕಾಂಟೆಸ್ಟ್ಗಳಿರ್ಬೋದು, ಎಲ್ಲರಿಗೂ ಇವತ್ತು ಮನೆ ಮಾತಾಗಿದ್ದಾರೆ. ಅದೇ ಥರ ನಿಮ್ಮೊಳಗೂ ಒಬ್ಬರು ಕಲಾವಿದರು, ನಿಮ್ಮೊಳಗೂ ಒಬ್ಬರು ಸೆಲೆಬ್ರಿಟಿ, ಯಾರಾದರೂ ಒಬ್ಬರು ಇರ್ತಾರೆ, ಏನಾದರೂ ಒಂದು ಇರುತ್ತೆ. ಅಟ್ಲೀಸ್ಟ್ ಏನೂ ಇಲ್ಲ ಅಂತಂದ್ರೆ ಅಟ್ಲೀಸ್ಟ್ ಪ್ರೋತ್ಸಾಹ ಮಾಡೋಕ್ಕಾದ್ರೂ ಬರಬೇಕು. ಮುಂದೆ ನಾವು ನಮ್ಮ ಮಕ್ಕಳನ್ನಾದ್ರೂ ಬೆಳೆಸ್ಬೇಕಲ್ಲ, ಆ ಜಾಗದಲ್ಲಿ ನಾವು ನೋಡಬೇಕಲ್ಲ ಅನ್ನೋ ಒಂದು ಉದ್ದೇಶ ಇಟ್ಕೊಂಡಾದ್ರೂ ಕನ್ನಡ ಚಿತ್ರರಂಗನ ಒಂದು ಸ್ವಲ್ಪ ಮಟ್ಟಕ್ಕಾದರೂ ಬೆಳೆಸಿ, ಕನ್ನಡ ಅಂತ ಬಂದಾಗ, ಕನ್ನಡ ಚಿತ್ರ ಅಂತ ಬಂದಾಗ, ಕನ್ನಡದ ಕಾರ್ಯಕ್ರಮಗಳು ಅಂತ ಬಂದಾಗ ದಯವಿಟ್ಟು ಒಂದು ಸೆಕೆಂಡ್, ಒಂದು ನಿಮಿಷ ನೀವು ಅದಕ್ಕೆ ಒಂದು ಸ್ಟಾಪ್ ಮುಖಾಂತರ ಮುಂದಿನ ಹೆಜ್ಜೆ ಇಡಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಹಾಗೆ ಕನ್ನಡ ಚಿತ್ರರಂಗದಲ್ಲಿ ಸುಮಾರು ಸಾವಿರಾರು ಕಲಾವಿದರುಗಳು ಇವತ್ತು ಕನ್ನಡ ಚಿತ್ರರಂಗ ಬೇಡ, ನಮಗೆ ಈ ಅವಕಾಶಗಳಿಲ್ಲ, ಸಿನಿಮಾಗಳು ಶುರುವಾಗ್ತಾ ಇಲ್ಲ, ಈ ಕನ್ನಡ ಚಿತ್ರರಂಗ ನಂಬ್ಕೊಂಡ್ರೆ ನಾವು ಜೀವನ ಮಾಡೋಕ್ಕಾಗ್ತಾ ಇಲ್ಲ ಅಂತ ಗೋಳುಗಳು ಏನು ಕೇಳ್ತಾ ಇದ್ದಾವೆ, ಇದು ಅಂತ್ಯ ಆಗಲೇಬೇಕು. ಯಾಕೆ ಅಂತ ಅಂದರೆ ಕಲಾವಿದರು ಒಬ್ಬರು ಕಲಾವಿದರಲ್ಲ, ಕಾಸ್ಟ್ಯೂಮು, ಮೇಕಪ್ಪು, ಸೆಟ್ಟು, ಏನು ಲೈಟಿಂಗ್ಸು, ಪ್ರತಿಯೊಬ್ಬ ಹಿಂದೆ Crane, costume, makeup, production, still ಎಲ್ಲ ಪ್ರತಿಯೊಬ್ಬನೂ ಇವತ್ತು ಕಾರ್ಮಿಕರು. ಅದನ್ನು ಆ ಕೆಲಸ ನಂಬ್ಕೊಂಡು ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಹಾಗಾಗಿ ಕನ್ನಡ ಚಿತ್ರರಂಗ ಉಳಿದ್ರೆ ಒಂದಷ್ಟು ಕಾರ್ಮಿಕರು ಮತ್ತು ಒಂದಷ್ಟು ಕಾರ್ಮಿಕರು ಮಕ್ಕಳು ಜೀವನ ಮಾಡ್ತಾರೆ ಅಂತ ನಾನು ಈ ಮೂಲಕ ವಿಚಾರ ತಿಳಿಸ್ತಾ ಇದ್ದೀನಿ. ನನ್ನ ಸಾಹಿತ್ಯಕ್ಕೆ ನಾನು ರೀಸೆಂಟಾಗಿ ಬರೆದಿರತಕ್ಕಂಥ ಸಾಹಿತ್ಯಕ್ಕೆ ನೀವು ಬೆಂಬಲ ಕೊಟ್ಟಿದ್ದೀರಿ. ಅತ್ಯುತ್ತಮ. ನನಗೆ 100-200 ವ್ಯೂಸ್ ಬರೋದೇ ನಾವು ಒಂದು ವಿಚಾರ, ಅದು ದೊಡ್ಡ ವಿಚಾರ ಅಂತಲೇ ಅಂದ್ಕೊಳ್ಳೋಣ. ಯಾಕೆ ಅಂತಂದರೆ ನಾವು ಇನ್ನೂ ರೀಸೆಂಟಾಗಿ ಸಂಜು ಅನ್ನೋ ಒಂದು ಚಿತ್ರಕ್ಕೆ ಮಿಟುಕ್ಲಾಡಿ ಅಂತ ಒಂದು ಸಾಂಗ್ ಬರೆದಿದ್ದೆ. ಅದೊಂದು 25-30 ಸಾವಿರ, ಒಂದು 50,000 ತನಕ ವ್ಯೂಸು ಮತ್ತು ಲೈಕ್ಸು ಹೋಗ್ತಾ ಇರುತ್ತೆ. ಯಾವತ್ತೋ ಒಂದಿನ ನಾವು ಎಲ್ಲೋ ಒಂದು ಕಡೆ ಬೆಳಕಿಗೆ ಬರ್ತೀವಿ. ನಮ್ಮ ಸಾಹಿತ್ಯನೂ ಕೂಡ ಇನ್ನೊಂದಷ್ಟು ಜನ ಒಂದು ಆರ್ಕೆಸ್ಟ್ರಾದಲ್ಲಿ, ಒಂದು ಫಂಕ್ಷನ್ಗಳಲ್ಲಿ, ಗಣೇಶ ಫಂಕ್ಷನ್ಗಳಲ್ಲಿ, ಕನ್ನಡ ರಾಜ್ಯೋತ್ಸವಗಳಲ್ಲಿ ಹಾಡತಕ್ಕಂಥ ಸಾಹಿತ್ಯಗಳಾಗಲಿ, ನನ್ನ ಥರನೇ ಇನ್ನೂ ಎಷ್ಟೋ ಜನಕ್ಕೆ ಒಂದು ಅವಕಾಶಗಳು ಬೇಕಾಗಿದೆ. ಅವರು ಕೂಡ ಈ ಮುಖಾಂತರ ಒಂದು ವೇದಿಕೆನ ಸೃಷ್ಟಿ ಮಾಡ್ಕೊಳ್ಳಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಎಲ್ರಿಗೂ ನಮಸ್ಕಾರ. ನಾನು ಇನ್ನು ಕೆಲವೇ ದಿನಗಳಲ್ಲಿ ನಮ್ಮ ಸಿದ್ಧಾರ್ಥ IPS ಅಂತ ಹೇಳಿ ಒಂದು ನಮ್ಮ ಒಂದು ಟೀಮು ಆಲ್ರೆಡಿ ಶೂಟಿಂಗ್ ಮಾಡಿದೆ. ಇನ್ನೊಂದು ಟ್ರೈಲರ್ ಶೂಟು ಮತ್ತು ಫಸ್ಟ್ ಎಪಿಸೋಡು ಕೂಡ ರೆಡಿ ಇದೆ. ಕೆಲವೇ ದಿನಗಳಲ್ಲಿ ಅದನ್ನು ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ಸಿದ್ದೇಶ್ ಕುಮಾರ್ ಅಂತ ಹೇಳಿ IPS police character ಮಾಡ್ತಾ ಇದ್ದಾರೆ. ಪುನೀತ್ ಮತ್ತು ನಿರಂಜನ್ ಅಂತ, ಮತ್ತು ಇನ್ನೂ ಒಂದಷ್ಟು ಕಲಾವಿದರುಗಳು ನಿಮ್ಮ ಮುಖಾಂತರ ನಾವು ಕೆಲವೇ ದಿನಗಳಲ್ಲಿ ಅದನ್ನು ವ್ಯಕ್ತಪಡಿಸ್ತಾ ಹೋಗ್ತೀವಿ. ಎಲ್ರಿಗೂ ಒಳ್ಳೆಯದಾಗಲಿ. ನಿಮ್ಗೆ ಏನೇ ಒಂದು ಅಭಿಪ್ರಾಯ ಇದ್ರೂ ದಯವಿಟ್ಟು ಕಮೆಂಟ್ ಮುಖಾಂತರನೋ, ಮೆಸೇಜ್ ಮುಖಾಂತರನೋ, ಮೇಲ್ ಮುಖಾಂತರನೋ, ಫೇಸ್ಬುಕ್ ಮುಖಾಂತರನೋ, ಇನ್ಸ್ಟಾಗ್ರಾಮ್ ಮುಖಾಂತರನೋ, ಯಾವುದೇ ಮುಖಾಂತರವಾಗಾದ್ರೂ ನಮಗೆ ತಿಳಿಸಿ. ನಮಗೂ ಒಂದಷ್ಟು ವಿಚಾರಗಳು ಓಡಾಡ್ತಾ ಇದೆ. ಆ ವಿಚಾರಗಳು ಮುಖಾಂತರನೂ ಕೂಡ ನಾವು ಕೆಲವೇ ದಿನದಲ್ಲಿ ವಿಚಾರ ಮಾಡ್ತೀವಿ. ರೀಸೆಂಟಾಗಿ ನಮ್ಮ ಡಾಲಿ ಧನಂಜಯ ಅವರು ಮತ್ತು ರಾಜ್ ಬಿ ಶೆಟ್ಟಿ ಅವರು ಹೇಳಿರತಕ್ಕಂಥ ಎರಡು ಮಾತುಗಳು ಇವತ್ತು ದೊಡ್ಡ ಚಾಲ್ತಿಲಿದ್ದಾವೆ. ಒಂದು, ಬಡವ್ರ ಮಕ್ಕಳು ಬೆಳಿಬೇಕು ಮತ್ತು ಟ್ಯಾಲೆಂಟ್ ಇದ್ದವ್ರು ಬೆಳಿಬೇಕು. ಇಲ್ಲಿ ಬಡವ್ರ ಮಕ್ಳಿಗೆ ಟ್ಯಾಲೆಂಟ್ ಇದ್ದರೂ ಬೆಳೆಯೋಕ್ಕಾಗ್ತಾ ಇಲ್ಲ ಅನ್ನೋದೊಂದು ಸತ್ಯ. ಬಟ್ ಬಡವ್ರ ಮಕ್ಕಳು ಬೆಳಿಬೇಕು, ಟ್ಯಾಲೆಂಟ್ ಇದ್ದವ್ರು ಬೆಳಿಬೇಕು ಅಂತಂದರೆ ಕೆಲವು ವೇದಿಕೆಗಳು ಬಲಿಷ್ಠವಾಗಬೇಕು. ಆ ಬಲಿಷ್ಠವಾಗೋದಕ್ಕೆ ಪ್ರೇಕ್ಷಕರಾದ, ವೀಕ್ಷಕರಾದ ಮತ್ತು ಸಪೋರ್ಟ್ ಮಾಡತಕ್ಕಂಥ ಕನ್ನಡಿಗರು, ಕನ್ನಡಿಗರ ಸುತ್ತಮುತ್ತ ಇರೋ ಅಂಥವ್ರು ಮತ್ತು ಕರ್ನಾಟಕದಲ್ಲಿ ಇರೋ ಅಂಥವ್ರು ಸಪೋರ್ಟ್ ಮಾಡಬೇಕು ಅಂತ ಈ ಮೂಲಕ ನಾನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.